ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಈಗ ತಾನೇ ಮಾವಿನ ಹಣ್ಣಿನ ಸೀಸನ್ ಶುರುವಾಗ್ತಾ ಇದೆ. ಹಾಗಾಗಿ ನಾನು ಪೂರಿ ಜೊತೆ ಮಾವಿನ ಹಣ್ಣಿನ ಶೀಕರಣೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಪೂರಿನೂ ಉಬ್ಬು ಬೇಕು ಅಂದರೆ ಚಪಾತಿ ಹಿಟ್ಟಿನ ಜೊತೆ ಏನನ್ನು ಸೇರಿಸಿದರೆ ಪೂರಿ ಉಬ್ಬುತ್ತವೆ ಅಂತ ತೋರಿಸಿದ್ದೀನಿ. ಖಂಡಿತ ಪೂರ್ತಿ ವಿಡಿಯೋವನ್ನು ನೋಡಿ. ಮೊದಲಿಗೆ ಜಾಮೂನ್ ಬಟ್ಲಲ್ಲಿ 4 ಬಟ್ಲಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಗೋಧಿ ಹಿಟ್ಟಿಗೆ 4 ಟೀ ಸ್ಪೂನಷ್ಟು ಚಿರೋಟಿ ರವೆ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಅರ್ಧ ಟೀ ಸ್ಪೂನಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮೊಸರು ನೀಡೋ ಚಮಚದಲ್ಲಿ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಬರಬೇಕು. ಯಾವ ಹದಕ್ಕೆ ಕಲಿಸ್ಕೋಬೇಕಪ್ಪ ಅಂದರೆ ಚಪಾತಿ ಹಿಟ್ಟು ಲಟ್ಟಿಸ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ಬರೋ ತನಕ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಬನ್ನಿ. ಚಪಾತಿಗಾಗಲಿ ಪೂರಿಗಾಗಲಿ ಹಿಟ್ಟು ಕಲಸಿದ ತಕ್ಷಣವೇ ಲಟ್ಟಿಸ್ಬಾರ್ದು. ಒಂದು 10ರಿಂದ 15 ನಿಮಿಷ ತನಕ ನೆನೆಯಲು ಬಿಡಬೇಕು. ಹಿಟ್ಟು ಕಲಸಿ ರೆಡಿ ಮಾಡಿದ್ವಲ್ಲ, ಈಗ ಸ್ವಲ್ಪ ಎಣ್ಣೆನ ಮೇಲೆಲ್ಲ ಸವರಿದರೆ ತುಂಬ ಚೆನ್ನಾಗಿ ಮಿದುವಾಗಿ ನೆನ್ಕೊಂಡಿರುತ್ತೆ. ಈಗ ಒಂದು 15 ನಿಮಿಷ ನೆನೆಯಲು ಸೈಡಿಗೆ ಎತ್ತಿಡೋಣ. ನಂತರದಲ್ಲಿ ಮಾವಿನ ಹಣ್ಣನ್ನು ಬಳಸಿ ಶೀಕರಣೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, 4 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಸ್ವಚ್ಛವಾಗಿ ತೊಳ್ಕೊಂಡು ಶೀಕರಣೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಮಾವಿನ ಹಣ್ಣು ತೊಗೊಂಡು ಸಿಪ್ಪೆ ಮಾತ್ರ ಬಿಚ್ಚುತ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಮಾಗಿದೆ. ಇದನ್ನು ಕೈಯಿಂದ ಹೀಗೆ ಕಿವುಚಿ ಕಿವುಚಿ ಓಟೆಯಿಂದ ಪಲ್ಪನ್ನ ಅಂದರೆ ಮಾವಿನ ಹಣ್ಣಿನ ರಸನ ಬೇರೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಿಪ್ಪೆಗೆ ಹತ್ತಿರುವಂತಹ ರಸವನ್ನು ಕೂಡ ಒಂದು ಸ್ಪೂನ್ ಸಹಾಯದಿಂದ ಹಿಂಗೆ ಏರ್ಕೊಳ್ತಾ ಇದ್ದೀನಿ. ಇದು ರಸ ತುಂಬ ಗಟ್ಟಿ ಇದೆ, ಅದಕ್ಕೆ ಈ ಸಿಪ್ಪೆ ಮತ್ತು ಓಟೆನ ಇನ್ನೊಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ಇನ್ನೊಂದು ಸಲ ಕಿವುಚಿ ರಸವನ್ನು ತಗೊಂಡು ಆ ರೆಡಿ ಮಾಡಿಕೊಂಡಂತಹ ಹಣ್ಣಿನ ರಸಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ಹೀಗಾಗಿದೆ. ಇದನ್ನು ಹಣ್ಣಿನ ರಸಕ್ಕೆ ಸೇರಿಸ್ಕೊಳ್ತೀನಿ. 4 ಹಣ್ಣಿನ ರಸ ಇಷ್ಟು ಸಿಕ್ಕಿದೆ ನೋಡಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಈ ಹಣ್ಣಿನ ರಸಕ್ಕೆ ನಾನು ಅರ್ಧ ಅಚ್ಚು ಬೆಲ್ಲ ತಗೊಂಡು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕಿ ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕಿ ಅರ್ಧ ಟೀ ಸ್ಪೂನಷ್ಟು ದಪ್ಪ ಉಪ್ಪನ್ನು ಸೇರಿಸ್ಕೊಂಡು ಕರ್ಗಕ್ಕಿಟ್ಟಿದ್ದೀನಿ. ತುಂಬ ಜನ ಬೆಲ್ಲನ ಕರಗಿಸಿ ಸೋಸದೇ ಬಳಸ್ತಾರೆ. ಖಂಡಿತವಾಗ್ಲೂ ಹಾಗೆ ಮಾಡಬೇಡಿ.
ಯಾಕಂದರೆ ಅದರಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ. ನಾನು ಯಾವುದೇ ಬೆಲ್ಲ ಹಾಕಿ ಅಡುಗೆ ಮಾಡಿದ್ರೂ ಕೂಡ ಅದನ್ನು ಹಿಂಗೆ ಕರಗಿಸಿ ಸೋಸಿನೇ ಅಡುಗೆ ಮಾಡೋದು. ಯಾಕಂದರೆ ಕಲ್ಲುಗಳಿರ್ತದೆ, ಕಸ ಕಡ್ಡಿ ಇರುತ್ತೆ. ಹಾಗಾಗಿ ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಲ್ಲ ಅವರೆಲ್ಲ ಹೀಗೆ ಬೆಲ್ಲವನ್ನು ಕರಗಿಸಿ ಸೋಸಿಯೇ ಬಳಸಿ. ನೋಡ್ರಿ, ಇಲ್ಲಿ ನಾನಿಲ್ಲಿ ಬೆಲ್ಲ ಕರಗಿಸಿ ಸೋಸ್ತಾ ಇದ್ದೀನಲ್ಲ, ಎಷ್ಟೊಂದು ಕಸ ಬಂದಿದೆ ನೋಡ್ರಿ, ಕಪ್ಪು ಕಪ್ಪುಗೆಲ್ಲ ಕಾಣಿಸ್ತಾ ಇದೆ. ಪಪ್ಪಾ ನೋಡ್ರಿ, ಒಂದೊಂದು ಸಲ ಸತ್ತಿರೋ ಗೊದ್ದನೂ ಬಂದಿರುತ್ತೆ ರೀ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ರೀತಿಯೇ ನೀವು ಬೆಲ್ಲ ರೆಡಿ ಮಾಡಿಕೊಂಡು ಬಳಸಿ. ಇದಕ್ಕೆ 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ನಾವು ಪ್ರತಿದಿನ ಯಾವುದೇ ಅಡುಗೆ ಮಾಡಿದ್ರೂ ಬೆಲ್ಲ ಕಂಪಲ್ಸರಿ ಹಾಕ್ತೀವಿ. ಬೆಲ್ಲ ಇಲ್ಲದೆ ಯಾವ ಅಡುಗೆನೂ ಮಾಡೋದಿಲ್ಲ. ಹಾಗಾಗಿ ಬೆಲ್ಲ ಜಾಸ್ತಿ ಇಷ್ಟಪಡೋದ್ರಿಂದ ಜಾಸ್ತಿ ಹಾಕ್ಕೊಂಡಿದ್ದೀವಿ. ನಿಮಗೆ ಕಡಿಮೆ ಬೇಕು ಅಂದರೆ ಬೆಲ್ಲದ ಪ್ರಮಾಣನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿಗೆ ಶೀಕರಣೆ ರೆಡಿಯಾಗಿದೆ. ನಾವು ಶೀಕರಣೆ ಮಾಡೋ ಟೈಮಲ್ಲಿ ಕಲಸಿದಂಥ ಹಿಟ್ಟು ಚೆನ್ನಾಗಿ ಮಿದುವಾಗಿರುತ್ತೆ. ಅದನ್ನು ಸಣ್ಣ ಸಣ್ಣ ಬಿಲ್ಲೆಗಳನ್ನಾಗಿ ಹಿಂಗೆ ಮಾಡಿಕೊಂಡು ಒಂದೊಂದೇ ಬಿಲ್ಲೆಗಳನ್ನ ತೊಗೊಂಡು ಒಂದು ಪ್ಲಾಸ್ಟಿಕ್ ಹಾಳೆಗೆ ಎಣ್ಣೆ ಸವರಿ ಅದ್ರ ಮೇಲೆ ಈ ಬಿಲ್ಲೆ ಇಟ್ಕೊಂಡು ಹಗುರವಾಗಿ ಲಟ್ಟಿಸ್ತೀನಿ. ನಾನಿಲ್ಲಿ ಪೂರಿ ಲಟ್ಟಿಸೋದಕ್ಕೆ ಎಣ್ಣೆ ಯಾಕೆ ಬಳಸಿದ್ದೀನಿ ಅಂದರೆ, ಪೂರಿ ಕರೆದ ನಂತರ ಎಣ್ಣೆ ಕ್ವಾಲಿಟಿ ಹಾಳಾಗಿರೋದಿಲ್ಲ. ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ, ಪೂರಿ ಲಟ್ಟಿಸುವಾಗ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ತೊಗೊಂಡು ಬಿಲ್ಲೆಗಳನ್ನ ಅದರಲ್ಲಿ ಅದ್ದಿ ಅದ್ದಿ ಲಟ್ಟಿಸ್ತಾರೆ. ಅದನ್ನು ಎಣ್ಣೆಲಿ ಹಾಕಿ ಕರಿಯುವಾಗ ಹಿಟ್ಟಿನ ಅಂಶ ಎಲ್ಲ ಕೆಳಗೆ ಕೂತಿರುತ್ತೆ. ಅದೇ ಎಣ್ಣೆ ಹಚ್ಚಿ ಉದ್ದಿದಾಗ ಪೂರಿ ಇಷ್ಟು ಚೆನ್ನಾಗಿ ಬರ್ತವೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ತಾನೇ ಮಗಚ್ಕೊಳ್ತಾ ಇದೆ. ಹಾಗಾಗಿ ನಾನು ಹೇಳಿದ ರೀತಿಯಲ್ಲಿಯೇ ಪೂರಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನಾನು ಹೇಳಿದ ರೀತಿಯಲ್ಲಿಯೇ ಶೀಕರಣೆಯನ್ನು ಮಾಡಿಕೊಂಡು ನಿಮಗೆ ಖಾರದ ಅಂಶನೂ ಜೊತೆಗೆ ಬೇಕು ಅಂದರೆ ಕೆಂಪು ಚಟ್ನಿ ಮಾಡ್ಕೋಬೋದು, ಕೊಬ್ಬರಿ ಚಟ್ನಿ ಮಾಡ್ಕೋಬೋದು, ಆಲೂಗಡ್ಡೆ ಪಲ್ಯ, ಸಾಗು ಏನಾದರೂ ಮಾಡ್ಕೋಬೋದು. ನಾನು ಕೂಡ ಪೂರಿ ಜೊತೆ ಕೊಬ್ಬರಿ ಚಟ್ನಿ ಸಾಗು ಮಾಡ್ತಿದ್ದೆ. ಆದರೆ ಈಗ ಮಾವಿನಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನಹಣ್ಣಿನ ಶೀಕರಣೆ ಮಾಡಿದ್ದೀನಿ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ನಾನು ಹೇಳಿದ ರೀತಿಯಲ್ಲಿಯೇ ಪೂರಿ ಹಿಟ್ಟು ಹಾಗೂ ಮಾವಿನ ಹಣ್ಣಿನ ಶೀಕರಣೆನ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿಯ ಸರಳವಾದ ಸುಲಭವಾದ ರೆಸಿಪಿಗಳನ್ನು ಮಾಡಿ ತೋರಿಸಲು ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಹೊಸದಾಗಿ ಯಾರು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.